ಬಸವಣ್ಣನೇ ತಾಯಿ ಬಸವಣ್ಣನೆ ತಂದೆ ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶಕ ಪಿಲಸಿದ್ದ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಸೃಷ್ಟಿಕರ್ತ ಲಿಂಗದೇವನನ್ನ ದೇವನನ್ನ ಮನದಲ್ಲಿ ಪ್ರಾರ್ಥಿಸುತ್ತ ಮಹಾ ಮಾನವತವಾದಿ ಮಂತ್ರ ಪುರುಷ ಪುರುಷ ಉದ್ಧಾರಕ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರನ್ನ ಯನ ಮನದಲ್ಲಿ ಪ್ರಾರ್ಥಿಸುತ್ತ ಲಿಂಗಾನಂದಪ್ಪಾಜಿ ಮಾತಾಜಿ ಅವರನ್ನ ಪ್ರಾರ್ಥಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜರ ಪವಿತ್ರ ಪಾದಕ್ಕೆ ಶರಣೆಂದು ಮುಂದೆ ಕುಳಿತಂತಹ ಎಲ್ಲ ಆತ್ಮೀಯ ಶರಣ ತಂದೆ ತಾಯರೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಇದು ಬಹಳ ಮಹತ್ವಪೂರ್ಣವಾದಂತ ಕಾರ್ಯ ನಮ್ಮ ಬಸವ ಸಂಸ್ಕೃತಿ ಅಭಿಯಾನವನ್ನ ನಾವು ಮಠಾಧೀಶರ ಒಕ್ಕೂಟದಿಂದ ಇದನ್ನ ನಾವು ಪ್ರಾರಂಭ ಮಾಡಿದ್ವಿ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಐದನೇ ತಾರೀಕವರೆಗೂ ಇದು ನಿರಂತರವಾಗಿ ಜಿಲ್ಲೆಯಿಂದ ಜಿಲ್ಲೆಗೆ ಜಿಲ್ಲೆಯಿಂದ ಜಿಲ್ಲೆಗೆ ಹೀಗೆ ನಾವು ಮಾಡ್ಕೊಳ್ತಾ ಹೊರಟಿದೀವಿ ಅಂದಾಗ ನಮಗೆ ಬಹಳ ಆನಂದ ನಮಗೆ ಬಹಳ ಸಂತೋಷ ಅನಿಸ್ತಾ ಇದೆ ನಮ್ಮ ಶರಣರೆಲ್ಲರೂ ಇದೇ ಮನಸ್ಸಲ್ಲಿತ್ತು ಅದನ್ನ ವ್ಯವ ವ್ಯಕ್ತಪಡಿಸ್ಬೇಕಾದ್ರೆ ಯಾರಾದರೂ ಒಬ್ಬರ ನೇತೃತ್ವವನ್ನು ವಹಿಸಿಕೊಳ್ಬೇಕಾಗಿತ್ತು ಇವತ್ತ ಮಠಾಧೀಶರ ಒಕ್ಕೂಟ ಇದನ್ನು ವಹಿಸಿಕೊಂಡು ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇರೋದನ್ನು ನೋಡಿದಾಗ ನಮಗೆ ಬಹಳ ಸಂತೋಷ ಅನಿಸುತ್ತೆ ನಾನು ಎರಡೇ ಮಾತಲ್ಲಿ ನಾನು ಹೇಳ್ತಾ ಇದ್ದೀನಿ ಇವತ್ತ ಬಸವಣ್ಣನವ್ರ ಬಗ್ಗೆ ಪೂಜಾ ಸ್ವಾಮೀಜಿ ನಿಜಗುಣಾನಂದ ಸ್ವಾಮೀಜಿಯವರು ಪೂರ್ಣೇಶ್ವರ ಸ್ವಾಮೀಜಿಯವರು ಬುದೇಶ್ವರ ಸ್ವಾಮೀಜಿಯವರು ಮತ್ತೆ ಶಿವಾನಂದ ಮಠದ ಅಪ್ಪ ಅವರು ಎಲ್ಲರೂ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನನಗೆ ಏನು ಅನಿಸ್ತಾ ಇದೆ ಅಂದರೆ ನಮಗಾಗಿ ಬಾಳಿ ನಮಗಾಗಿ ಬದುಕಿ ನಮಗಾಗಿ ಗಂಧದ ಕೊರಡಿನಂತೆ ಜೀವನವನ್ನು ಸವಿಸಿ ಕೊನೆಗೆ ನಮಗಾಗಿ ಉನ್ನತವಾದ ಪದವಿಯಾದಂಥ ಪ್ರಧಾನ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟಂಥ ತ್ಯಾಗಿಯನ್ನು ನಾವೆಟ್ಟು ಸ್ಮರಿಸಿದ್ರು ಅದು ಕಡಿಮೆನೆ ಅಂತ ನನಗನಿಸ್ತಾ ಇದೆ ಯಾಕಂದರೆ ನಡೆಯ ಕಲಿಸಿದ ಬಸವ ನುಡಿಯ ಕಲಿಸಿದ ಬಸವ ಉಣಲು ಕಲಿಸಿದ ಬಸವ ಉಡಲು ಕಲಿಸಿದ ಬಸವ ನಮಗೆ ನಡೆ ನುಡಿ ಇರಲಿಕ್ಕೆ ಏನು ಹೇಗಿರಬೇಕು ಅನ್ನೋದನ್ನ ನಮಗೆ ಕಲಿಸಿಕೊಟ್ಟಂತಹ ಮಹಾಪ್ರವಾದಿ ಬಸವಣ್ಣ ದಯವಿಲ್ಲದ ಧರ್ಮ ಅದೇ ಉದಯ ದಯಬೇಕು ಸಕಲ ಅಂತ ತಿಳ್ಕೊಂಡು ಹೇಳಿ ನಮಗೆ ದಯೆ ಮಾನವೀಯತೆ ಎಲ್ಲವನ್ನೂ ಕಲಿಸಿದ ಬರೀ ಮಾನವರಿಗಷ್ಟೇ ಜಯವಾಗಲಿ ಅಲ್ಲ ಇವತ್ತ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದಂಥ ಮಹಾಪುರುಷ ಯಾರ ಇದ್ರೆ ಗುರು ಬಸವಣ್ಣನವರು ಇವತ್ತು ನಮಗೆ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿದಂಥ ಮಹಾಪುರುಷ ಬಸವಣ್ಣರವರ ತತ್ವ ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆಚರಿಸಿಕೊಂಡು ಮುಂದಿನವರಿಗೆ ನಾವು ಅದನ್ನು ಏನಾದರೂ ಹೇಳಿ ಹೋಗಬೇಕಲ್ಲ ನಾವೇನಾದರೂ ಪ್ರಚಾರ ಮಾಡಬೇಕಲ್ಲ ಆ ಉದ್ದೇಶದಿಂದ ಇವತ್ತು ನಮ್ಮಲ್ಲಿ ಸ ಬಸವ ಬಸವ ಸಂಸ್ಕೃತಿ ಅಭಿಯಾನವನ್ನು ಜನ ಜಾಗೃತೆ ಮಾಡುವಂಥ ವಿಚಾರವನ್ನು ಇಲ್ಲಿ ಹಮ್ಮಿಕೊಂಡು ವ್ಯಾಪಕವಾಗಿ ಎಲ್ಲ ಮಠಾಧೀಶರು ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇವತ್ತು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ ಇಲ್ಲಿ ಏನು ನೋಡಿದಾಗ ನಮಗನಿಸ್ತದೆ ಎಂಥ ತ್ಯಾಗಿಗಳು ಎಂಥ ನಿಸ್ವಾರ್ಥಿಗಳು ಇವತ್ತು ಇಷ್ಟೆಲ್ಲ ದುಡಿತಾ ಇರುವುದನ್ನು ನೋಡಿದಾಗ ನಮಗೆ ಹೃದಯ ತುಂಬಿ ಬರ್ತದೆ ಬಂಧುಗಳೇ ಇದು ಸಾಮಾನ್ಯ ಅಭಿಯಾನ ಅಭಿಯಾನ ಅಲ್ಲ ಒಂದನೇ ತಾರೀಕಿಂದ ಪ್ರಾರಂಭ ಆಗಿದೆ ಅಕ್ಟೋಬರ್ ಐದನೇ ತಾರೀಕಿದು ಮುಕ್ತಾಯ ಆಗತ್ತೆ ಅಂದರೆ ನೀವೆಲ್ಲರೂ ಅಧಿಕಧಿಕ ಸಂಖ್ಯೆಯಲ್ಲಿ ನೀವು ಬರಲೇಬೇಕು ಬೆಂಗಳೂರಿನ ನಗರಕ್ಕೆ ಯಾಕೆಂದ್ರೆ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಮಾಡುವುದು ನಮಗೊಂದು ಅಭಿಮಾನದಿಂದ ನಮ್ಮ ಊರಿಗೆ ರಥ ಬರ್ತಾ ಇದೆ ಅಂದ್ರೆ ರಥಕ್ಕೆ ಸ್ವಾಗತ ಮಾಡೋಣ ಅಂತ ಅಭಿಮಾನದಿಂದ ಬರ್ತಾ ಇದೆ ಆದರೆ ನಮ್ಮ ಕರ್ತವ್ಯ ಏನಿದೆ ಅಂದರೆ ನಾವೆಲ್ಲರೂ ಸೇರಿ ಎಲ್ಲ ಮಠಾಧೀಶರಾಗಲಿ ನಿಮ್ಮ ಶರಣರಾಗಲಿ ಎಲ್ಲರೂ ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ನಾವು ಈ ಅಭಿಯಾನ ಮುಕ್ತಾಯ ಸಮಾರಂಭ ಬೆಂಗಳೂರು ನಗರದ ನಮ್ಮ ರಾಜಧಾನಿಯಾದಂಥ ಬೆಂಗಳೂರು ನಗರದಲ್ಲಿ ಅರಮನೆ ಮೈದಾನದಲ್ಲಿ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ ಅಂದರೆ ನೀವು ಅಧಿಕ ಅಧಿಕ ಸಂಖ್ಯೆಯಲ್ಲಿ ಅಲ್ಲಿ ಭಾಗಿಯಾಗಿ ಆ ಅಭಿಯಾನವನ್ನು ಯಶಸ್ವಿಯಾಗಿ ನೀವು ಮಾಡ್ತೀರಾ ಮುಕ್ತಾಯ ಸಮಾರಂಭ ಅನ್ನುವುದನ್ನು ನಾನು ಮನೆಯಲ್ಲಿ ನೀವು ಪ್ರಾರ್ಥನೆ ಮಾಡಿ ನಿಮಗೆಲ್ಲ ಶುಭವನ್ನು ಹಾರೈಸಿ ಇವತ್ತ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಹಾ ಆನಂತರ ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರ ಈಗಿ ಇಪ್ಪತ್ತೆರಡನೇ ತಾರೀಕಿನಿಂದ ಜನಗಣತಿ ಪ್ರಾರಂಭ ಆಗ್ತಾ ಇದೆ ಆರನೇ ಅಕ್ಟೋಬರ್ ಆರನೇ ತಾರೀಕವ ಈ ಜನಗಣತಿ ಪ್ರಾರಂಭ ಆಗ್ತಾ ಇದೆ ಅಂದರೆ ನಾನೊಂದು ನಿಮಗೆ ಕಳಕಳಿಯಿಂದ ನಾವು ವಿಚಾರವನ್ನು ಮಾಡ್ತಾ ಇದ್ದೀವಿ ಇವತ್ತ ಬರೀ ಕರ್ನಾಟಕದಲ್ಲ ಭಾರತದಲ್ಲ ಎಡಿ ಜಗತ್ತಿನಲ್ಲಿಯೇ ನಮ್ದಿಂಥ ಒಂದು ಧರ್ಮವಿದೆ ನಾವಿಂಥ ದೇವರನ್ನ ಪೂಜಾ ಮಾಡ್ತಾ ಇದೀವಿ ನಮ್ಮ ಇಂಥ ಗುರು ಇದ್ದಾನೆ ಅಂತ ತಿಳ್ಕೊಂಡು ಎದೆ ತಟ್ಕೊಂಡು ತಲೆ ಎತ್ಕೊಂಡು ಹೇಳಬೇಕಾದ್ರೆ ಇದಕ್ಕೆ ಗುರು ಬಸವಣ್ಣನವರೇ ಕಾರಣ ಅವ್ರು ನಮಗಿಷ್ಟೆಲ್ಲ ಅವಕಾಶವನ್ನ ಮಾಡಿಕೊಟ್ರು ಅಂತಂದಾಗ ಇಲ್ಲದ್ರೆ ನಮಗೆ ಸ್ವಲ್ಪ ತಾಯಿಂದ್ರ ಅರ್ಥ ಮಾಡ್ಕೊಳ್ರಿ ಬಹಳ ಚೆನ್ನಾಗಿ ಹೇಳಿದ್ರು ನಿಜಗುಣ ಸ್ವಾಮಿಗಳು ನಮಗೆ ಯಾವ ಅವಕಾಶ ಇರ್ಲಿಲ್ಲ ದೀಕ್ಷಾ ತಗೊಂಡು ಭಕ್ತಳಾಗ್ಲಿಕ್ಕೆ ಅವಕಾಶ ಇರಲಿಲ್ಲ ಗುರುವಾಗ್ಲಿಕ್ಕೆ ಅವಕಾಶ ಇರಲಿಲ್ಲ ಜಗದ್ಗುರುವಾಗ್ಲಿಕ್ಕೆ ಅವಕಾಶ ಇರಲಿಲ್ಲ ಏನೂ ನಮಗೆ ಅವಕಾಶ ಇರಲಿಲ್ಲ ಹೆಣ್ಣು ಭೋಗದ ಗೊಂಬೆ ಹೆಣ್ಣು ಮಕ್ಕಳಂಥ ಯಂತ್ರ ಹೆಣ್ಣು ಕೆಲಸ ಮಾಡುವಂಥ ಆಳು ಎನ್ನುವ ಸಮಾಜದಲ್ಲಿ ಹೆಣ್ಣು ಹೆಣ್ಣಲ್ಲ ಹೆಣ್ಣು ಅಲ್ಲ ಹೆಣ್ಣು ಸಾಕ್ಷಾತ್ ಕಪಿಲ ಸಿಗ್ತ ಮಲ್ಲಿಕಾರ್ಜುನ ಅಂತ ದೈವತ್ವವನ್ನು ಕೊಟ್ಟಂಥ ಮಹಾಪುರುಷ ಗುರು ಬಸವಣ್ಣನವರು ನಮಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳೆನ್ನುವ ಭೇದವಿಲ್ಲದೆ ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ನಾವು ಸರಿ ಸಮಾನವಾಗಿ ಕೂತುಕೊಂಡು ಇಷ್ಟಲಿಂಗ ಪೂಜಾ ಮಾಡಲಿಕ್ಕೆ ದೇವರ ಪೂಜಾ ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಟ್ರು ನಿರಾಕಾರ ನಿರ್ಗುಣ ನಿರಂಜನ ಪರಮಾತ್ಮನನ್ನ ಧ್ಯಾನ ಮಾಡೋರು ಪ್ರಾರ್ಥನೆ ಮಾಡೋರು ಇಡೀ ಜಗತ್ತಿನಲ್ಲಿ ಎರಡು ಧರ್ಮದ ಅನುಯಾಯಿಗಳು ಕ್ರೈಸ್ತರು ಮತ್ತು ಇಸ್ಲಾಂ ಧರ್ಮದವರು ಇಡೀ ಜಗತ್ತಿನಲ್ಲಿಯೇ ನಿರಾಕಾರ ಪರಮಾತ್ಮನನ್ನು ಧ್ಯಾನ ಮಾಡಿ ಪೂಜಾ ಮಾಡಿ ಕೈಯಾರೆ ಪೂಜಾ ಮಾಡಿಸುವಂಥ ಧರ್ಮ ಯಾವುದರ ಇದ್ದರೆ ಅದು ಲಿಂಗಾಯತ ಧರ್ಮ ಈ ಲಿಂಗಾಯತ ಧರ್ಮ ಅಂತಂದಾಗ ಇದು ಕೊಟ್ಟಂಥ ಮಹಾಪುರುಷ ಗುರು ಬಸವಣ್ಣನವರು ನಮಗೆ ಎಲ್ಲ ಸಮಾನವಾದ ಅವಕಾಶವನ್ನು ಮಾಡಿ ಕೊಟ್ಟಿದ್ದಾರೆ ಅಂತಂದಾಗ ನೀವೆಲ್ಲರೂ ಈ ಸರ್ತಿ ಜನಗಣತಿಯಲ್ಲಿ ನೀವೇನು ಧರ್ಮ ಕಾಲಂನಲ್ಲಿ ಲಿಂಗಾಯತ ಅಂತೆ ಬರೆಸ್ಬೇಕು ಧರ್ಮ ಕಾಲಮ್ಲಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು ಮತ್ತು ಜಾತಿ ಕಾಲಮ್ಲಲ್ಲಿದ್ದಾಗ ನಿಮ್ಮನ್ನು ಉಪ ಉಪಜಾತಿಗಳು ಯಾವ್ಯಾವ್ದೋ ಅದನ್ನು ನೀವು ಬರೆಸ್ಕೊಳ್ರಿ ಆದರೆ ಬರೆಸುವಾಗ ಒಂದು ಗಮನವನ್ನು ಕೊಡ್ರಿ ಪೆನ್ಸಿಲಲ್ಲಿ ಬರೆಸ್ಕೊಂಡ್ರೆ ನೀವು ಬರ ಬರೀಲಿಕ್ಕೆ ಕೊಡಬೇಡ್ರಿ ನೀವು ಅದನ್ನು ಪೆನ್ನಲ್ಲೇ ಬರಿಬೇಕದು ಪೆನ್ಸಿಲಲ್ಲಿ ಬರೆದ್ರೆ ಮುಂದೆ ಅಳಿಸೋದು ಚಾನ್ಸ್ ಇರುತ್ತೆ ಅದಕ್ಕಾಗಿ ನೀವು ಪೆನ್ನಲ್ಲೇ ಬರಲಿಕ್ಕೆ ಅವಕಾಶವನ್ನು ಕೊಡ್ರಿ ಅದನ್ನು ಗಮನ ನೀವೆಲ್ಲ ಗಮನಿಸ್ಬೇಕು ಅಂತ ತಿಳ್ಕೊಂಡು ನಾನು ಹಾರೈಸ್ತಾ ಇದ್ದೀನಿ ಸಣ್ಣ ಬಂಧುಗಳೇ ಅಭಿಯಾನ ನಾವು ಏನಂದ್ರೆ ಗದಗ ನಗರ ಭಾಳ ಸಂತೋಷದಿಂದ ಭಾಳ ಅಭಿಮಾನದಿಂದ ನೀವೆಲ್ಲರೂ ಸ್ವಾಗತವನ್ನು ಮಾಡಿದಿರಿ ಅಂದಾಗ ನಮಗೆ ಬಹಳ ಸಂತೋಷ ಆಗ್ತಾ ಇದೆ ನಮ್ಮ ಅಭಿಯಾನದ ಒಂದು ಯಾತ್ರೆಗೆ ಶುಭವನ್ನು ಹಾರೈಸಿ ಮುಂದೆ ನೀವೆಲ್ಲರೂ ಬೆಂಗಳೂರಿಗೆ ಬರ್ತೀರಿ ಅಂತ ತಿಳ್ಕೊಂಡು ನಾನು ಅಂದ್ಕೊಂಡು ನೀವೆಲ್ಲ ಬರಲೇಬೇಕು ಅನ್ನುವಂಥ ಆರ್ಡ್ರನ್ನ ಮಾಡಿ ನನ್ನೆರಡು ಮಾತುಗಳನ್ನು ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ